ನಮಸ್ಕಾರ ಸ್ನೇಹಿತರೆ, ಕೆಲವರಿಗೆ ಕೋಟಿ ಕೋಟಿ ಹಣವಿದ್ರೂ ನೆಮ್ಮದಿ ಯಾಕಿಲ್ಲ? ಇನ್ನು ಕೆಲವರಿಗೆ ಕಡಿಮೆ ಆದಾಯ ಇದ್ರೂ ಜೀವನ ಯಾಕೆ ಸುಖವಾಗಿರುತ್ತದೆ? ಇದರ ಉತ್ತರ ಹಣದಲ್ಲಿಲ್ಲ. ಇದರ ಉತ್ತರ ನಮ್ಮ ಆಲೋಚನೆಯಲ್ಲಿದೆ. ಹಣವೆಂದರೆ ಕೇವಲ ಸಂಪಾದನೆ, ಖರ್ಚು ಅಥವಾ ಹೂಡಿಕೆ ಮಾತ್ರ ಅಲ್ಲ. ಹಣವೆಂದರೆ ನಮ್ಮ ಭಾವನೆಗಳು, ಅನುಭವಗಳು ಮತ್ತು ನಿರ್ಧಾರಗಳ ಒಟ್ಟು ರೂಪ. ನಾವು ಅನೇಕರನ್ನು ನೋಡಿ ಹೀಗೆ ಯೋಚಿಸುತ್ತೇವೆ, ಅವರಿಗೆ ಹಣವಿದೆ, ಅದಕ್ಕೆ ಅವರು ಸಂತೋಷವಾಗಿದ್ದಾರೆ. ಆದರೆ ನಿಜವಾದ ಸತ್ಯವೇನೆಂದರೆ, ಗಮನಿಸಿ, ಹಣ ನಮ್ಮ ಜೀವನವನ್ನು ನಿಯಂತ್ರಿಸಬೇಕು, ನಾವು ಹಣದ ಗುಲಾಮರಾಗಬಾರದು. ಗಮನಿಸಿ, ಹಣ ಮತ್ತು ಮನಸ್ಸಿನ ಸಂಬಂಧ. ಹಣವನ್ನು ನಾವು ಹೆಚ್ಚಾಗಿ ಲೆಕ್ಕಾಚಾರದ ಆಟ ಅಂದುಕೊಳ್ತೇವೆ, ಆದರೆ ಅದು ನಿಜವಾಗಿ ವರ್ತನೆಯ ಆಟ. ನಾವು ಹೇಗೆ ಯೋಚಿಸುತ್ತೇವೋ ಅದೇ ರೀತಿಯಲ್ಲಿ ಹಣವನ್ನು ಬಳಸುತ್ತೇವೆ. ಯಾರಾದರೂ ಬಡತನವನ್ನು ಹತ್ತಿರದಿಂದ ನೋಡಿದ್ದರೆ ಅವರು ಹಣವನ್ನು ಕಳೆದುಕೊಳ್ಳುವ ಭಯದಿಂದ ಜಾಗರೂಕರಾಗಿರುತ್ತಾರೆ. ಆದರೆ ಯಾರು ಸದಾ ಸುಖದಲ್ಲೇ ಬೆಳೆದವರೋ ಅವರಿಗೆ ಹಣದ ಅಪಾಯ ಕಡಿಮೆ ಎಂದು ಅನಿಸುತ್ತದೆ. ಇಲ್ಲಿಗೆ ಒಂದು ಪಾಠವಿದೆ. ಪ್ರತಿಯೊಬ್ಬರ ಹಣದ ಕಥೆ ಅವರ ಜೀವನದ ಅನುಭವದಿಂದ ರೂಪುಗೊಂಡಿರುತ್ತದೆ. ಗಮನಿಸಿ, ಅದೃಷ್ಟ ಮತ್ತು ಅಪಾಯ. ಬಹುತೇಕ ಜನರು ತಮ್ಮ ಗೆಲುವಿಗೆ ಶ್ರಮವೇ ಕಾರಣ ಎಂದುಕೊಳ್ಳುತ್ತಾರೆ, ಆದರೆ ಸೋಲಿಗೆ ಪರಿಸ್ಥಿತಿಯನ್ನು ಹೊಣೆ ಮಾಡುತ್ತಾರೆ. ನಿಜವಾದ ಸತ್ಯವೇನೆಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಅದೃಷ್ಟ ಮತ್ತು ಅಪಾಯ ಎರಡೂ ಕೆಲಸ ಮಾಡುತ್ತವೆ. ಯಾರಾದರೂ ಯಶಸ್ವಿಯಾಗಿದ್ದಾರೆ ಎಂದರೆ ಅವರ ಹಿಂದೆ ಕೇವಲ ಶ್ರಮವಲ್ಲ, ಒಂದು ಸೂಕ್ತ ಸಮಯ, ಸೂಕ್ತ ಅವಕಾಶವೂ ಇರುತ್ತದೆ. ಅದಕ್ಕಾಗಿ ಯಾರನ್ನೂ ಕುರುಡಾಗಿ ಅನುಕರಿಸಬೇಡಿ. ನಿಮ್ಮ ಜೀವನ, ನಿಮ್ಮ ದಾರಿ ಬೇರೆ. ಗಮನಿಸಿ, ತಾಳ್ಮೆ ನಿಜವಾದ ಶಕ್ತಿ. ಹಣದ ಜಗತ್ತಿನಲ್ಲಿ ಅತಿ ದೊಡ್ಡ ಆಯುಧ ಯಾವುದು ಗೊತ್ತಾ? ತಾಳ್ಮೆ. ಹಣ ನಿಧಾನವಾಗಿ ಬೆಳೆಯುತ್ತದೆ. ಬೀಜವನ್ನು ನೆಟ್ಟ ಕೂಡಲೇ ಮರ ಬೆಳೆಯುವುದಿಲ್ಲ. ನಿರಂತರವಾಗಿ ಶಿಸ್ತಿನಿಂದ ಮುಂದುವರೆದಾಗಲೇ ಕಂಪೌಂಡಿಂಗ್ ಎಂಬ ಮಾಯಾಜಾಲ ಕೆಲಸ ಮಾಡುತ್ತದೆ. ಸಣ್ಣ ಹೂಡಿಕೆಗಳು ಭವಿಷ್ಯದಲ್ಲಿ ದೊಡ್ಡ ಸಂಪತ್ತಾಗಿ ಬದಲಾಗುತ್ತವೆ. ಆದರೆ ಆತುರಪಟ್ಟರೆ ಅದೇ ಹಣ ನಿಮ್ಮ ಕೈಜಾರಬಹುದು. ಗಮನಿಸಿ, ದುರಾಸೆ ಮೌನ ಶತ್ರು. ನಮ್ಮೊಳಗಿನ ದೊಡ್ಡ ಶತ್ರು ಯಾರು ಗೊತ್ತಾ? ದುರಾಸೆ. ಇನ್ನಷ್ಟು ಬೇಕು ಎನ್ನುವ ಹಪಾಹಪಿ ನಮ್ಮಲ್ಲಿರುವುದನ್ನೇ ನಾಶ ಮಾಡಬಹುದು. ಜೀವನದಲ್ಲಿ ಒಂದು ಗಡಿ ಹಾಕಿಕೊಳ್ಳಿ, ಇಷ್ಟು ಸಾಕು ಎಂದು. ಅದರಲ್ಲೇ ನಿಜವಾದ ಜಾಣತನವಿದೆ. ಗಮನಿಸಿ, ಹಣದ ನಿಜವಾದ ಮೌಲ್ಯ. ಹಣದ ಅತಿ ದೊಡ್ಡ ಶಕ್ತಿ ಏನು ಗೊತ್ತಾ? ಅದು ನಿಮಗೆ ಸ್ವಾತಂತ್ರ್ಯ ನೀಡಬೇಕು. ನಿಮ್ಮ ಸಮಯದ ಮೇಲೆ ನಿಮ್ಮದೇ ನಿಯಂತ್ರಣವಿದ್ದರೆ, ನಿಮ್ಮ ಇಷ್ಟದಂತೆ ಬದುಕಲು ಸಾಧ್ಯವಾದರೆ ಅದೇ ನಿಜವಾದ ಶ್ರೀಮಂತಿಕೆ. ಕಾರು, ಮನೆ, ಆಭರಣಗಳಲ್ಲ. ನಿಜವಾದ ಸಂಪತ್ತು ಅಡಗಿರುವುದು ನಿಮ್ಮ ಸಮಯ ಮತ್ತು ಶಾಂತಿಯಲ್ಲಿ. ಕೊನೆಯ ಸಂದೇಶ: ಹಣ ನಿಮ್ಮ ಸೇವಕ ಆಗಬೇಕು, ನಿಮ್ಮ ಮಾಲೀಕ ಅಲ್ಲ. ಹಣ ನಿಮ್ಮ ಜೀವನದ ಗುರಿಗಳಿಗೆ ನೆರವಾಗಬೇಕು, ಅದನ್ನೇ ಜೀವನ ಎಂದುಕೊಳ್ಳಬೇಡಿ. ಸಣ್ಣ ಹೆಜ್ಜೆಗಳನ್ನೀಡಿ, ತಾಳ್ಮೆಯಿಂದ ನಡೆಯಿರಿ, ದುರಾಸೆಯಿಂದ ದೂರವಿರಿ. ಅದರಿಂದಲೇ ನೀವು ಆರ್ಥಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿಯೂ ಶ್ರೀಮಂತರಾಗುತ್ತೀರಿ. ನಮಸ್ಕಾರ.
ಸ್ನೇಹಿತರೆ, ಈ ವಿಷಯ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇದೇ ರೀತಿಯ ಉತ್ತಮ ವಿಷಯಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.